Scientists dream about doing great things. Engineers do them, said James A. Michener, and Doctor T. Thimmaiah Institute of Technology upholds this tenet's truth with its heart and soul and accorded itself a name of reckon for the last three decades as one of the top technical institutes in the state of Karnataka, India. Established by a great philanthropist and educationalist.
My vision is to develop world-class institute out of the students who hail from socially, economically weaker sections of the society.
We need a vision, a commitment, and a very, very strong will. I think the gratification is uh, what better social and charity work can I do? And I will follow in his footsteps and continue to do that.
Atmosphere for an excellent academic experience and growth.
Doctor T. Thimmaiah Institute of Technology is imparting quality technical education and empowering the students and thereby transforming the students.
The Biofuel Research Information and Demonstration Center at Doctor T T I T has been bringing awareness about renewable sources of energy amongst the students and general public of the Kolar district.
Concepts. For civil and mechanical uh, students, we have a C A D center.
I have a dream to get placed in a good company, and this college helped me by providing placement training classes like T C S, I T Employability.
And also we have been trained for Cisco Networking Academy.
With many scholarship programs running, the institute walks the extra mile.
I was from a poor background. So in that situation, my entire fees was waived by President Venkat Vardhan sir.
To be back here, a lot of changes, lot of positive changes, more hostels, campus improvement, and it's great.
Recent.
ಇವತ್ತಿನ ದಿವಸ, ನಾಳೆ ಭಾನುವಾರ, ಈ ನಮ್ಮ ಕ್ಯಾಂಪ್ ಆಫೀಸ್ ಅನ್ನೋದನ್ನೇನು ನಾವು ಇವತ್ತು ಕಟ್ಟಿದ್ದೀವಿ ಮೂರು ಕೋಟಿ ರೂಪಾಯಿನಲ್ಲಿ. ಬಹುಶಃ ಎಂ ವಿ ಕೃಷ್ಣಪ್ಪನವರು ಇಲ್ಲದೇ ಇದ್ರೂ ಸಹ ಅವರು ನನ್ನ ಕಣ್ಣುಗಳಲ್ಲಿ ನೋಡ್ತಾ ಇದ್ದಾರೆ ಇದನ್ನು. ನಮ್ಮ ಎಂಟೈರ್ ಸ್ಟೇಟಲ್ಲೇನೆ ಬಹುಶಃ ಇಂಥ ಒಂದು ಭವ್ಯವಾದ ಕ್ಯಾಂಪ್ ಆಫೀಸ್ ಇರಲಾರ್ದು. ಅದು ನಮ್ಮ ತಾ ತಾಯಿ ಶ್ರೀಮತಿ ಪ್ರಮೀಳಾ ಎಂ ವಿ ಕೃಷ್ಣಪ್ಪನವರ ಭವನ ಅಂತ ಕೂಡ ಹೆಸರಿಟ್ಟಿದ್ದಾರೆ. ನಾನು ಭಾಳ ಧನ್ಯ ನಮ್ಮ ಅಧ್ಯಕ್ಷರಿಗೂ ಮತ್ತು ನಮ್ಮ ಎಲ್ಲ ನಿರ್ದೇಶಕರಿಗೂ. ಯಾಕಂದರೆ ಪ್ರೀತಿನಿಂದಾನೇ ಅವರೇ ಅವರೇನೇ ಇಲ್ಲ ಎಂ ವಿ ಕೃಷ್ಣಪ್ಪನವ್ರ ಹೆಸರಲ್ಲಿ ಚೆನ್ನಾಗಿ ಮಾಡಬೇಕು ನಾವು ಅನ್ನೋ ದೃಷ್ಟಿನಲ್ಲಿ ಇವತ್ತು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಈ ಭವ್ಯವಾದ ಒಂದು ಕ್ಯಾಂಪ್ ಆಫೀಸನ್ನು ಕಟ್ಟಿದ್ದೀವಿ. ಎಂ ವಿ ಕೃಷ್ಣಪ್ಪನವರು ಡೆನ್ಮಾರ್ಕ್ಗೆ ಐವತ್ತೆರಡನೇ ಇಸ್ವಿನಲ್ಲಿ ನೆಹರು ಅವ್ರ ಕ್ಯಾಬಿನೆಟಲ್ಲಿದ್ದಾಗ ನೆಹರು ಅವರು ಅವಾಗ ಬ ಬರೀ ನಮ್ಮ ತಂದೆಗೆ ಮೂವತ್ತು ವರ್ಷ ಆಗಿತ್ತು. ಹುಡುಗ ಇವನು ಎಲ್ಲ ಚೆನ್ನಾಗಿ ನೋಡ್ತಾನೆ ಅನ್ನೋ ದೃಷ್ಟಿನಲ್ಲಿ, ರೈತ ಅನ್ನೋ ದೃಷ್ಟಿನಲ್ಲಿ ಅವ್ರಿಗೆ ಡೆನ್ಮಾರ್ಕು, ಸ್ವೀಡನ್ನು, ಹಾಲ್ಯಾಂಡು, ಯುರೋಪ್ ದೇಶಗಳು ಎಲ್ಲೆಲ್ಲ ಹಸುಗಳು ಹೆಚ್ಚಾಗಿ ಬೆಳೀತಾಯಿದ್ರು, ಇಟ್ಕೊಂಡಿದ್ರು, ಅಂಥ ದೇಶಗಳಿಗೆ ಕಳಿಸಿ ಅವರು ಈ ಎಚ್ ಎಫ್ ತಳಿಯನ್ನು ತಂದು ಈ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಎತ್ಕೊಂಬಂದು, ಪ್ಲೇನಲ್ಲಿ ಎತ್ಕೊಂಬಂದು ಅವ್ರನ್ನ ಇಲ್ಲಿ ಅರ್ಪಿಸಿ ಇವತ್ತಿನ ದಿವಸ ಈ ಒಂದು ಇದಕ್ಕೆ ತಲುಪಿದ್ದೀವಿ ನಾವು. ಇವತ್ತು ರೈತರಿಗೆ ಇದು ನಾವು ಇನ್ನೂರು ಇನ್ನೂರೈವತ್ತು ಕೋಟಿ ರೂಪಾಯಿಗಳ ಟರ್ನ್ ಓವರ್ ನಮ್ಮ ಹಾಲಿನ ರೈತರಿಗೆ ಹಾಲು ಬಟವಾಡ ಸೇರ್ತಾ ಇದೆ ನಮಗೆ. ಇನ್ನೂ ಎರಡು ಸಾವಿರದ ಎರಡು ಸಾವಿರ ಕೋಟಿ ಎರಡು ಸಾವಿರ ಕೋಟಿ ರೂಪಾಯಿ ದುಡ್ಡು ರೈತರಿಗೆ ಈ ಹಾಲು ಸಂಸ್ಥೆಯಿಂದ, ಒಕ್ಕೂಟದಿಂದ ಸೇರ್ತಾ ಇದೆ ಬಟವಾಡ. ಇದು ಬಹುಶಃ ಇನ್ಯಾವ ಸಂಸ್ಥೆಗಳಲ್ಲೂ ಇಂಥ ಒಂದು ವ್ಯವಸ್ಥೆ ಇಲ್ಲ. ನಮ್ಮ ತಾಲೂಕು ಇವತ್ತಿನ ದಿವಸ ಇಡೀ ಯೂನಿಯನ್ ಎರಡು ಜಿಲ್ಲೆಗಳಲ್ಲೂ ನಂಬರ್ ಒನ್ನಲ್ಲಿದ್ದೀವಿ ನಾವು. ಹಾಲಿನ ಪರಿಣಾಮದಲ್ಲಾಗಲಿ, ಹಾಲಿನ ಗುಣಮಟ್ಟದಲ್ಲಾಗಲಿ, ಎರಡರಲ್ಲೂ ನಾವೇ ಎಂಟು ವರ್ಷದಿಂದ ನಾವೇ ನಾವು ಫಸ್ಟ್ ಪ್ಲೇಸಲ್ಲಿ ಬಂದ್ಕೊಂಡು ಇವತ್ತು
ಗುಣಮಟ್ಟ. ನಾಳೆ ಕಾರ್ಯಕ್ರಮ.
ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಾಳೆ ಫಂಕ್ಷನ್ ಇದೆ. ರೈತರಿಗೆ ಎಲ್ಲರೂ ನಮಸ್ಕರಿಸಿ ಕೇಳ್ಕೊಳ್ತೀನಿ, ದಯವಿಟ್ಟು ಎಲ್ಲ ಬನ್ನಿ, ಇದು ನಿಮ್ಮ ಸಂಸ್ಥೆ. ಜೊತೆಗೆ ಎಂ ವಿ ಕೃಷ್ಣಪ್ಪನವ್ರದ್ದು ಶಿಲೆ ಕೂಡ ಈ ಸಂಸ್ಥೆಗಳವರು ಯಾವ ಸೊಸೈಟೀಸ್ ಇದ್ದಾರೋ ಅವರೇ ಸೇರ್ಕೊಂಡಿಲ್ಲ, ನಾವೇ ಅವ್ರದ್ದು ಕಟ್ಟಿಸ್ಬೇಕು ಅಂತ ಮನ್ಸು ಮಾಡಿ ಅವರೇ ದುಡ್ಡು ಹಾಕ್ಕೊಂಡು ಇವತ್ತು ಕಂಚಿನ ಒಂದು ಶಿಲೆಯನ್ನು M V M V K Krishnappa ಅವ್ರ ಪ್ರತಿಮೆಯನ್ನು ಮಾಡಿದ್ದಾರೆ.
ಕಂಚಿನ ಪ್ರತಿಮೆ ಕಂಚಿನ ಪ್ರತಿಮೆ ಪ್ರತಿಮೆ ಯಾರ್ಯಾರು ಬರ್ತಾರೆ ನಾಳೆ ಕಾರ್ಯಕ್ರಮ?
ನಾಳೆ ಡಿಸ್ಟ್ರಿಕ್ಟ್ ಮಿನಿ ಮಿನಿಸ್ಟರ್ ಆದ ಬೈರತಿ ಸುರೇಶ್ ಅವರು, ಆಮೇಲೆ ನಮ್ಮ ಚೀಫ್ ಮಿನಿಸ್ಟರ್ ಪೊಲಿಟಿಕಲ್ ಅಡ್ವೈಸರ್ ಆದಂಥ ನಜೀರ್ ಅಹ್ಮದ್ ಸಾಹೇಬರು ಬರ್ತಾರೆ. ಆಮೇಲೆ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ನಾರಾಯಣ ಸ್ವಾಮಿಯವರು, ಮುಖ್ಯವಾಗಿ ಹೇಳಬೇಕಾಗಿದ್ರೆ ನಾರಾಯಣ ಸ್ವಾಮಿಯವರು ಹದಿನೈದು ಗುಂಟೆ ಜಮೀನು ನಾವು ನಮಗೆ ಕೊಟ್ಟಿದ್ದಾರೆ ಅವರು. ಈ ಹದಿನೈದು ಗುಂಟೆನಲ್ಲಿ ಕಟ್ಟೋಕ್ಕೆ ಅವ್ರು ಕೊಟ್ಟಿರೋದಕ್ಕೆ ನಾವು ಇಷ್ಟು ದೊಡ್ಡ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಅವಕಾಶ ಆಯಿತು. ಬೇರೆ ಎಲ್ಲೂ ಇಷ್ಟು ಗೌರ್ಮೆಂಟಿಂದ ಕೊಡಿಸಿಲ್ಲ, ಅವ್ರು ಕೊಡಿಸಿದ್ದಾರೆ ನಮಗೆ. ಅವ್ರಿಗೆ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ. ಮತ್ತು
ತಾಲೂಕಿನ ಎಲ್ಲ ಎಮ್ ಎಲ್ ಎಗಳು, ಎಮ್ ಎಲ್ ಸಿ.
ತಾಲೂಕಿನ ಎಲ್ಲ ಎಮ್ ಎಲ್ ಎಗಳಿಗೂ ಎಮ್ ಎಲ್ ಸಿಗಳೂ ಬರ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರಿಗೂ ನಾವು ಇನ್ವಿಟೇಷನ್ ಕಳಿಸಿ, ನಾನು ಪರ್ಸ್ನಲ್ಲಾಗಿ ಎಲ್ರಿಗೂ ಫೋನ್ ಮಾಡಿ ಮಾತಾಡಿದ್ದೀನಿ.
ನಾವು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಿಂದ ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ತಾಲೂಕಿನಲ್ಲಿ ಬಂಗಾರಪೇಟೆ ಉಪ ಕಚೇರಿನ ನೂತನವಾಗಿ ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಈ ನಿರ್ಮಾಣ ಮಾಡಲಿಕ್ಕೆ ನಾವು ಎರಡು ಕೋಟಿ ಈ ಒಂದು ಕಟ್ಟಡ ಕಾಮಗಾರಿಗೆ ಪ್ಲಸ್ ಜಿ ಎಸ್ ಟಿ ಸುಮಾರು ಸೇರಿಸಿ ಎರಡೂವರೆ ಕೋಟಿ. ಆಮೇಲೆ ಇಲ್ಲಿ ಈ ಒಂದು ಜಾಗದಲ್ಲಿ ನಾವು ಕಾಂಪೌಂಡ್ ವ್ಯವಸ್ಥೆ ಸಹಿತ ಮಾಡಿದ್ದೀವಿ. ಜೊತೆಗೆ ನಮ್ಮ ಕೃಷ್ಣನ ದೇವಸ್ಥಾನ ಸಹಿತ ಇಲ್ಲಿ ನಾವು ವ್ಯವಸ್ಥೆ ಮಾಡಿ ಸುಮಾರು ಮೂರು ಕೋಟಿ ವೆಚ್ಚಗಳಲ್ಲಿ ಈ ಒಂದು ಶಿಬಿರ ಕಚೇರಿನ ಇಡೀ ರಾಜ್ಯದಲ್ಲೇ ಎಲ್ಲಿ ಎಲ್ಲಿ ಇರ್ತಕ್ಕಂಥ ಹಾಗೂ ಎಲ್ಲ ನಮ್ಮ ಹನ್ನೊಂದು ತಾಲೂಕುಗಳಲ್ಲೂ ಭಾಳ ಸುಂದರವಾಗಿ ಮೂಡಿ ಬಂದಿರತಕ್ಕಂಥ ಒಂದು ಶಿಬಿರ ಕಚೇರಿ ಇದಾಗಿದೆ. ಇವತ್ತು ಕೋಲಾರ ಹಾಲು ಒಕ್ಕೂಟದಲ್ಲಿ ಮತ್ತೊಂದು ಬಂಗಾರಪೇಟೆ ತಾಲೂಕಿಗೆ ಹಿರಿಮೆ ಅಂತಂದರೆ ಇವತ್ತು ನಾವು ಸುಮಾರು ನೂರ ಐವತ್ತ ಮೂರು ಹಾಲು ಉತ್ಪಾದನಾ ಸಹಕಾರ ಸಂಘಗಳಿಂದ ದಿನವೇ ಸರಾಸರಿ ಎರಡು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಸಹ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಏನು ಜಿಲ್ಲೆನಲ್ಲೇ ಅತಿ ಹೆಚ್ಚಿನ ಒಂದು ಹಾಲು ಉತ್ಪಾದನೆ ಮಾಡಲಿಕ್ಕೆ ಹೆಗ್ಗಳಿಕೆ ಆಗಿರ್ತಕ್ಕಂಥ ತಾಲೂಕಾಗಿದೆ. ಇವತ್ತು ನಮ್ಮ ಮಾನ್ಯ ಎಂ ವಿ ಕೃಷ್ಣಪ್ಪ ಸಾಹೇಬರು, ದಿವಂಗತ ಎಂ ವಿ ಕೃಷ್ಣಪ್ಪ ಸಾಹೇಬರು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಮಗೆ ಈ ಒಂದು ಡೆನ್ಮಾರ್ಕಿಂದ ಈ ಒಂದು ಎಚ್ ಎಫ್ ರಾಸುಗಳನ್ನ ತಂದು ಸೊಳ್ಳಿ ತಂದು ಇವತ್ತು ಹೈನೋದ್ಯಮಕ್ಕೆ ದಾರಿದೀಪ ಆಗಿರ್ತಕ್ಕಂಥ ಒಂದು ವ್ಯಕ್ತಿ. ಅವರ ಹೆಸರು ಮತ್ತು ಅವರು ಮತ್ತು ಅವರ ಶ್ರೀಮತಿಯವರಾದಂಥ ಶ್ರೀಮತಿ ಪ್ರಮೀಳಮ್ಮ ಎಂ ವಿ ಕೃಷ್ಣಪ್ಪನವರ ಹೆಸರಿನಲ್ಲಿ ಇವತ್ತು ನಾವು ಇವತ್ತು ಭವ್ಯವಾದ ಒಂದು ಕಟ್ಟಡ ನಿರ್ಮಾಣ ಮಾಡಿ ಇವತ್ತು ನಮ್ಮ ಮಾನ್ಯ ನಿರ್ದೇಶಕರಾದಂಥ ಜಯಸಿಂಹ ಕೃಷ್ಣಪ್ಪನವರು, ಏನು ಎಂ ವಿ ಕೃಷ್ಣಪ್ಪನವ್ರ ಸುಪುತ್ರ, ಅವರ ಆಡಳಿತ ಇವತ್ತು ಸುಮಾರು ಮೂವತ್ತೆರಡು ವರ್ಷಗಳ ಕಾಲ ಏನು ಇವತ್ತು ಜಯಶೀಲರಾಗಿ ಇವತ್ತು ಯಾವುದಕ್ಕೆ ಸೋಲಿಲ್ಲದ ಸರ್ದಾರ ಅಂತ ಹೇಳ್ಬೋದು. ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಿಜವಾಗ್ಲೂ ಇವತ್ತು ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ತಾಲೂಕಿನ ಜನತೆಗೆ, ಹಾಲು ಉತ್ಪಾದಕರಿಗೆ ಅವರು ನೀಡಿರ್ತಕ್ಕಂಥ ಅಪಾರವಾದ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಒಕ್ಕೂಟದಿಂದ ಈ ಒಂದು ಏನು ಸುಂದರವಾದ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಎಲ್ಲ ಹಂತದಲ್ಲಿ ನಮ್ಮ ಅಧ್ಯಕ್ಷರಿರ್ಬೋದು, ಆಡಳಿತ ಮಂಡಳಿ ಸರ್ವ ಸದಸ್ಯರಿರ್ಬೋದು, ಮತ್ತು ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಇರ್ಬೋದು, ಇಲ್ಲಿ ಶಿಬಿರ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗ, ಉಪವ್ಯವಸ್ಥಾಪಕರು ಎಲ್ಲರೂ ಎಲ್ಲರೂ ಕೂಡ ಈ ಒಂದು ಶಿಬಿರ, ಈ ಒಂದು ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಸಹಕಾರಿಯಾಗಿ ಕೆಲಸ ನಿರ್ವಹಿಸಿ ಇವತ್ತು ಈ ಒಂದು ಶಿಬಿರ ಯಶಸ್ವಿಯಾಗಿ ನಾವು ನಿರ್ಮಾಣ ಮಾಡಿದ್ವಿ ಅಂತ ಹೇಳಲಿಕ್ಕೆ ನಾನು ಸಂತಸ ಪಡ್ತೀನಿ.
Thank you.